Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ರಂಗನಾಥ್ ಮದುವೆ ಮುಗಿಸ್ಕೊಂಡು ಮನೆಗೆ ಬಂದಾಗ ಮೀನಾ ಒಂದ್ ಸ್ವಲ್ಪ ಕುಡಿಯಕ್ ನೀರ್ ತಗೊಂಬಾ ಅಂತಂದಾಗ ಅಲ್ಲಿದ್ದ ಶಾಂತಿ ಅವಳೆಲ್ಲಿದ್ದಾಳೆ, ಊರ್ ಸುತ್ತಕ್ ಹೋಗಿದ್ದಾಳೆ, ಮನೇಲೆಲ್ಲಿದ್ದಾಳೆ ಅಂತ ಹೇಳ್ತಾಳೆ. ಹೂವೇನೋ ಕೊಡಕ್ ಹೋಗಿರ್ಬೇಕು ಬಿಡು, ಇಲ್ಲಾಂದ್ರೆ ಸೂರ್ಯನ ಜೊತೆ ಆಚೆ ಹೋಗಿರ್ಬೇಕು ಅಂದಾಗ ಅದೇ ಅಲ್ವಾ ನಾನು ಹೇಳಿದ್ದು ಊರ್ ಸುತ್ತಕ್ ಹೋಗಿದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಸರಿ ನೀನೇ ಹೋಗಿ ನೀರ್ ತಗೊಂಬಾ ಅಂತ ಹೇಳಿದಾಗ ಶಾಂತಿ ನೀರ್ ತರ್ತಾ ಇರ್ತಾಳೆ. ಅವಾಗ ಅಲ್ಲಿಗೆ ಸೂರ್ಯನು ಬರ್ತಾನೆ. ಸೂರ್ಯ ಮೀನನ್ನ ಕರಿತಾ ಇರುವಾಗ ಅವಾಗ ರಂಗನಾಥ್ ಅವಳು ಮನೇಲಿಲ್ಲ ಅಂತಾಳೆ. ಮನೇಲಿಲ್ವಾ ಅಂತ ಹಾಗಿದ್ರೆ ಎಲ್ಲಿ ಹೋಗಿದ್ದಾಳೆ ಅಂತಂದಾಗ ರಂಗನಾಥ್ ಕಾಲ್ ಮಾಡು ಅಂತ, ಕಾಲ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲಪ್ಪ ಅಂತ ಹೇಳ್ತಾನೆ. ಆಗ ಮತ್ತೆ ಸೂರ್ಯ ಕಾಲ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗಿ ಬರುತ್ತೆ. ಆಗ ಶಾಂತಿ ಊರ್ ಸುತ್ತಕ್ ಹೋಗಿದ್ದಾಳೆ, ಅವಳೆಲ್ಲಿ ಕಾಲ್ ಪಿಕ್ ಮಾಡ್ತಾಳೆ, ಯಾರಿಗೂ ಹೇಳ್ದೆ ಕೇಳ್ದೆ ಹೋಗಿದ್ದಾಳೆ ಅಂತಾಳೆ. ಆಗ ಸೂರ್ಯ ಸಕ್ಕರೆಗೆ ಸುಮ್ಮನೆ ಇರಕ್ ಹೇಳಪ್ಪ ಅಂತಂದಾಗ ನೀನ್ ಸುಮ್ಮನೆ ಇರೆ ಅಂತ ರಂಗನಾಥ್ ಹೇಳ್ತಾನೆ. ನೀ ಇಲ್ಲಿಂದ ಹೋಗು ಅಂತಾನೆ. ಆವಾಗ ಅವಳು ಹೋಗ್ತಾಳೆ ಅಲ್ಲಿಂದ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅವಳು ಇಲ್ಲೇ ಎಲ್ಲ ಹೋಗಿರ್ತಾಳೆ, ಬರ್ತಾಳೆ ಬಿಡು ಅಂತ ರಂಗನಾಥ್ ಹೇಳ್ತಾನೆ. ಸಂಜೆ ಆದ್ರೂ ಮೀನಾ ಬಂದಿರಲ್ಲ. ಅವಾಗ ಶಾಂತಿ ಕಾಫಿ ತಗೊಂಬಂದು ತಗೋರಿ ಕಾಫಿನ, ನಾನೇ ಮಾಡ್ಕೊಂಬರ್ಬೇಕು, ಎಲ್ಲೋಗಿದ್ದಾಳೆ ಏನೋ ಇನ್ನೂ ಬಂದಿಲ್ಲ ಅಂತ ಬೈಕೊಂಡು ಬರ್ತಾಳೆ. ಅವಳಿಗೆ ಬೈದೇ ಇದ್ರೆ ನಿನಗೆ ಸುಮ್ಮನೆ ಇರೋಕ್ಕಾಗಲ್ವಾ, ಒಂದಿನ ಕಾಫಿ ಮಾಡ್ಕೊಂಬಂದಿರೋದಕ್ಕೆ ಎಷ್ಟು ಮಾತಾಡ್ತೀಯ, ಅವಳೆ ಮೀನಾ ತಾನೇ ಇಷ್ಟು ದಿನ ಮಾಡ್ಕೊಂಬಂದಿರೋದು ಅಂದಾಗ ಅವಳು ನೀವು ಬೆಳಗ್ಗೆ ಹೋದಾಳಿಂದ ಮನೇಲಿಲ್ಲ ರೀ, ನೀವು ಮನೇಲಿ ಇಲ್ದಾಗ ಅವಾಂತರ ನಡೆದಿದೆ ಅಂದಾಗ ಸೂರ್ಯ ಏನು ನಡೆದಿಲ್ಲಪ್ಪ, ಒಂದು ಸ್ವಲ್ಪ ಹಾಗೆ ಅಂತ ಅಂತಾನೆ. ಮಧ್ಯಾಹ್ನ ಕೂಡ ಬಂದಿಲ್ಲ, ಎಲ್ಲ ಆಚೆ ಹೋಗಿ ಕುತ್ಕೊಂಡು ತಿಂದಿದ್ದಾಳೇನೋ, ನಮಗೆ ಯಾರು ಮಾಡಿ ಹಾಕೋದು, ನನಗೆ ಶ್ರುತಿಗೆ ಫೋನ್ ಮಾಡಿದಾದ್ಮೇಲೆ ಅವಳು ಫುಡ್ ಆರ್ಡರ್ ಮಾಡಿದ್ಲು, ಅವಾಗೆ ತಿಂದಿದ್ದು ಅಂತಾಳೆ. ಆಗ ಅಲ್ಲಿಗೆ ರವಿನೂ ಕೂಡ ಬರ್ತಾನೆ. ಶ್ರುತಿ ಎಲ್ಲೋ ಅಂತ ಕೇಳಿದಾಗ ಅವಳಿಗೆ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಆಮೇಲೆ ಬರ್ತಾಳೆ ಅಂತಂದಾಗ ಮನೇಲಿ ಎಲ್ಲರೂ ಬರ್ತಾ ಇದ್ದಾರೆ, ಇವಳೆಲ್ಲಿ ಊರ್ ಸುತ್ತಕ್ ಹೋಗಿದ್ರಳು, ಇನ್ನ ಬರೋ ಹಂಗಿಲ್ಲ ಇವಳು ಅಂತ ಬೈತಾಳೆ. ಆಗ ರವಿ ಅದಕ್ಕೆ ಇಲ್ವಾ, ಎಲ್ಲೋಗಿದ್ದಾರೋ ಅಂತ ಸೂರ್ಯನ ಕೇಳ್ತಾನೆ. ಕೆಲಸ ಮುಗಿಸ್ಕೊಂಡು ಮನೋಜ್ ರೋಹಿಣಿ ಕೂಡ ಮನೆಗೆ ಬರ್ತಾರೆ. ಮನೋಜು ಕೋಪ ಮಾಡ್ಕೊಂಡು ಕಾರ್ ನೀನ್ ಒಬ್ನೇ ಅಲ್ಲಿ ನಿಲ್ಸಿದ್ರೆ ನಾನೆಲ್ಲ ನಿಲ್ಲಿಸ್ಲಿ ಅಂತ ಅಂದಾಗ ಹಾ ನೀನ್ ತಲೆ ಮೇಲೆ ಇಟ್ಕೋ ಅಂತ ಬೈತಾನೆ. ಆವಾಗ ಯಾಕಮ್ಮ ಇವನು ಇಷ್ಟೊಂದು ಗರಮಾಗಿದ್ದಾನೆ ಅಂತ ಶಾಂತಿನ ಕೇಳ್ತಾನೆ. ಅದೇ ಇದ್ದಾಳಲ್ಲ ಮೀನಾ, ಅವಳು ಕಾಣ್ತಾ ಇಲ್ಲ ಅದಕ್ಕೆ ಅಂದಾಗ ರಂಗನಾಥ್ ಬೈತಾನೆ, ಅವಳು ಮನೇಲಿಲ್ಲ, ಎಲ್ಲೋ ಲೇಟಾಗಿ ಬರ್ತಾ ಇದ್ದಾಳೆ ಅಷ್ಟೇ, ಕಾಣ್ತಾ ಇಲ್ಲ ಗಿಣ್ತಾ ಇಲ್ಲ ಅಂತ ಏನಂಗ್ ಮಾತಾಡ್ತೀಯಾ ಅಂತ ಬೈತಾನೆ. ಹಾಗಿದ್ರೆ ಇನ್ನೂ ಅಡ್ಗೆ ಆಗಿಲ್ವಾ ಅಂತಂದಾಗ ಅವಳು ಎಲ್ಲಿದ್ದಾಳೆ ಅಂತ, ನಾನೊಬ್ಬ ಬಿಸ್ನೆಸ್ ಮ್ಯಾನು, ಕೆಲಸ ಮಾಡಿ ಫುಲ್ ಸುಸ್ತಾಗಿ ಬಂದಿದ್ದೀನಿ, ಮಲ್ಕೋಬೇಕು ಅಂತ ಅನಿಸ್ತಾ ಇದೆ, ಇಲ್ಲೇನು ಇನ್ನೂ ಹಾಗೇ ಇಲ್ಲ ಅಂತಾನೆ. ಆವಾಗ ರವಿ ಲೋ ಎಲ್ಲರೂ ಕೆಲಸ ಮಾಡ್ಕೊಂಡೇ ಬಂದಿರೋದು, ನಮಗೂ ಟಯರ್ಡ್ ಆಗಿದೆ, ಸಿಚುವೇಶನ್ ನೋಡ್ಕೊಂಡು ಮಾತಾಡು ಅಂತ ಬೈತಾನೆ. ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಕೊಡು, ಎಲ್ಲರ ಹತ್ರನೂ ಮಾತಾಡಿ ಎಷ್ಟು ಟಯರ್ಡ್ ಆಗಿರ್ತೀನಿ ಗೊತ್ತಾ, ನಿನ್ಗೇನೋ ಗೊತ್ತು ಅದು, ನಿನ್ನ ಹಾಗೆ ಬೇರೆಯವ್ರ ಮುಂದೆ ಹೋಗಿ ಕೈ ಕೊಟ್ಕೊಂಡು ನಿಂತ್ಕೊಳೋದಲ್ಲ, ಬಿಸ್ನೆಸ್ ಮ್ಯಾನ್ ನಾನು, ನಾನು ಓನರು, ನನ್ನ ಮುಂದೆ ಬೇರೆಯವ್ರ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು, ಬ್ರೈನ್ ಯೂಸ್ ಮಾಡಿ ನಾನು ಕೆಲಸ ಮಾಡೋದ್ ಕಣೋ ಅಂತಾನೆ. ಅವಾಗ ರವಿ ನಾನು ಅಡುಗೆ ಮಾಡ್ತೀನಿ ಹೌದು, ಅದನ್ನ ಸರಿಯಾಗಿ ಅಳತೆಯಾಗಿ ಮಾಡಬೇಕು, ಅದಕ್ಕೂ ಬ್ರೈನ್ ಯೂಸ್ ಮಾಡಬೇಕು ಅಂತಾನೆ.
ನಾವು ಎಲ್ಲ ಕಸ್ಟಮರ್ನ ಹ್ಯಾಂಡಲ್ ಮಾಡಿ ಅವ್ರಿಗೆ ಇಷ್ಟ ಆಗೋ ಥರ ಕೆಲಸ ಮಾಡ್ತೀವಿ, ನಮ್ಮದು ನಮ್ಮದು ಕೂಡ ಕ್ರಿಯೇಟಿವಿಟಿ ಜಾಬೇ ಅಂತ. ರವಿ, ನೀವು ಯಾಕೆ ಟೆನ್ಷನ್ ಆಗ್ತಿದ್ದೀರಾ ಅಂತಾರೆ. ಮತ್ತು ಇವನೇನು ಮಾತಾಡೋದು ಸರಿನಾ ಅಂತ ಹೇಳ್ತಾನೆ. ಅವರು ತಪ್ಪಾಗಿ ಹೇಳ್ತಾ ಇಲ್ಲ, ಅವರು ಬಿಸ್ನೆಸ್ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಅಂತ ಹೇಳ್ತಾ ಇದ್ದಾರೆ ಅಂತ. ಆಗಲ್ಲ ರೋಹಿಣಿ, ಬಿಸ್ನೆಸ್ ಮಾಡೋದು ತುಂಬಾನೇ ಕಷ್ಟ ಅಂತ, ಬೇರೆ ಕೆಲಸ ಎಲ್ಲ ತುಂಬ ಈಸಿ ಅಂತಾನೆ. ಆವಾಗ ರವಿ, ಎಲ್ಲ ಕೆಲಸನೂ ತುಂಬಾನೇ ಕಷ್ಟನೇ, ಅದನ್ನ ಮಾಡ್ಬೇಕಷ್ಟೇ ಅಂತಾನೆ. ಆಗ ರಂಗನಾಥ್, ನೀವು ಸುಮ್ಮನೆ ಇರೋ ಒಂದು ಸ್ವಲ್ಪ ಹೊತ್ತು ಅಂತಾನೆ. ಆಗ ರೋಹಿಣಿ ಮನೋಜ್ಗೆ ಕಾರ್ ನೀವು ಪಾರ್ಕ್ ಮಾಡೋಕ್ ಹೋಗ್ರಿ ಅಂತ ಕಳಿಸ್ತಾಳೆ. ಅಲ್ಲೇ ಇದ್ದ ಶಾಂತಿ ಇಷ್ಟೊತ್ತಾದರೂ ಬಂದಿಲ್ಲ, ಏನು ಮಾಡ್ತಾಳೋ ಏನೋ ಅಂತ ಅಂದಾಗ ಸೂರ್ಯ, ಅವಳ ಮನೇಲಿಲ್ಲ ಅನ್ನೋದು ಗೊತ್ತಾಯ್ತು ತಾನೇ, ಅವಳಿಲ್ಲ ಅಂದರೆ ನಿಮ್ಗೆಲ್ಲರಿಗೂ ಕೈ ಕಾಲಾಡಲ್ಲ, ಅವಳು ನಿಮ್ಮೆಲ್ಲರ ಚಾಕ್ರಿ ಮಾಡ್ತಾ ಇದ್ಲಲ್ಲ, ಅದಕ್ಕೆ ನಿಮಗೆ ಗೊತ್ತಾಗ್ತಾ ಇರಲಿಲ್ಲ, ನಿಮ್ಮ ಕೆಲಸ ಮಾಡೋಕೆ ಅವಳು ಇಲ್ಲಲ್ಲ, ಅದಕ್ಕೆ ಇವಾಗ ನಿಮಗೆ ಬೇಕು ಅವಳು ಅಂತ ಅಂತಾನೆ. ಆಗ ಶಾಂತಿ, ಎಷ್ಟೋ ಮಾತಾಡ್ತೀಯಾ, ಸುಮ್ಮನೆ ಇರೋ ಅಂತ ಹೇಳ್ಬಿಟ್ಟು ರೋಹಿಣಿನ ಕರೆದು, ಮನೇಲಿ ಮೀನಾ ಇಲ್ಲಲ್ಲ ಅಂತಂದಾಗ ರೋಹಿಣಿ ಅದಕ್ಕೇನತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ನೀನು ಇವತ್ತು ಹೋಗಿ ಅಡುಗೆ ಮಾಡು ಅತ್ತೆ ನಾನು ಅಂದಾಗ, ಹ್ಞೂ ನೀನು ನೀನೇ ಹೋಗಿ ಅಡುಗೆ ಮಾಡು ಅಂತ ಹೇಳ್ತಾಳೆ. ಅತ್ತೆ ನನಗೆ ಬರೋ ಸುಮಾರಾಗಿ ಅಡುಗೆ ಬರುತ್ತೆ ಅಂತಂದಾಗ ಅದನ್ನೇ ಮಾಡೋಗು ಅಂತ ಹೇಳ್ತಾಳೆ. ಈ ಕಡೆ ಮೀನವ್ರ ತಾಯಿ ಕುಸುಮ ಯಾಕೋ ಮನಸ್ಸಿಗೆ ಸಮಾಧಾನನೇ ಆಗ್ತಾ ಇಲ್ಲ. ಮೀನಾಗೆ ಫೋನ್ ಮಾಡಿದರೆ ಕಾಲ್ ಪಿಕ್ ಮಾಡ್ತಾನೆ ಇಲ್ಲ ಅಂತಂದಾಗ ನೀನೇ ಫೋನ್ ಮಾಡಮ್ಮ ಇನ್ನೊಂದ್ಸಲ ಅಂತಾಳೆ. ಅದೇ ಮಾಡಿದೆ ಮತ್ತು ಪಿಕ್ ಮಾಡ್ತಾ ಇಲ್ಲ ಅಂತಾನೆ. ಆವಾಗ ಅಲ್ಲಿಗೆ ಸೂರ್ಯ ಫೋನ್ ಮಾಡ್ತಾನೆ. ಕನಕ, ಅಲ್ಲಿ ಮೀನಾ ಇದ್ದರೆ ಫೋನ್ ಕೊಡು, ಮಾತಾಡಬೇಕು, ಫೋನ್ ಮಾಡಿದರೆ ಪಿಕ್ ಮಾಡ್ತಾ ಇಲ್ಲ ಅಂತಾನೆ. ಟೈಮ್ ಆಗಿದೆ ಅಲ್ವಾ, ಮನೆಗೆ ಬರಬೇಕು, ನಾವೆಲ್ಲ ಎಷ್ಟು ಭಯಪಟ್ಟಿದ್ದೀವಿ ಅಂತಾಳೆ. ಆವಾಗ ಕನಕ, ಅಯ್ಯೋ ಬಾವ ಮನೇಲಿ ಅಕ್ಕ ಇಲ್ಲ ಅಂದಾಗ ಅವಳು ಇಲ್ಲ ಅಂತ ಹೇಳು ಅಂತಿದ್ದಾಳ, ಅದಕ್ಕೆ ನಿಜವಾಗ್ಲೂ ಹೇಳ್ತಿದ್ದೀನಿ ಮನೇಲಿ ಇಲ್ಲ ಅಂತ ಹೇಳ್ತಾಳೆ. ಇಲ್ಲ ಬಾವ, ಅಮ್ಮನ ಕಾಲ್ ಮಾಡಿದ್ರು, ಸರಿಯಾಗಿ ಮಾತಾಡದೆ ಫೋನ್ ಕಟ್ ಮಾಡಿದ್ಲು. ಯಾಕೆ ಬಾವ ಮನೇಲಿ ಅಕ್ಕ ಇಲ್ವಾ ಅಂತಂದಾಗ, ಇಲ್ಲ ಇಲ್ಲೇ ಎಲ್ಲ ಹೋಗಿರಬೇಕು, ಹೂ ಕಟ್ಟಕ್ಕೆ ಏನಾದರೂ ಹೋಗಿರಬೇಕು, ಬರ್ತಾಳೆ ಬಿಡು ಅಂತಂದಾಗ, ಅಕ್ಕ ಕಾಣ್ತಾ ಇಲ್ವಾ ಅಂತ ಅಂತಾಳೆ. ಹಾಗೇನು ಇಲ್ಲ, ಬರ್ತಾಳೆ ಬರ್ತಾಳೆ ಅಂತ ಬೇಜಾರಲ್ಲಿ ಹೇಳ್ತಾನೆ. ನೀವೇನು ಭಯ ಪಟ್ಬಿಟ್ರಿ, ಅವಳು ಬರ್ತಾಳೆ ಅಂತ ಅಂತಾನೆ. ಆಗ ಕುಸುಮ ಏನಂತೆ ಅಂತ ಕೇಳಿದಾಗ, ಇಲ್ಲ ಅಕ್ಕ ಇಲ್ಲಿ ಬಂದಾಳ ಅಂತ ಕೇಳಿದ್ರು ಅದಕ್ಕೆ ಇಲ್ಲ ಬರ್ತಾಳೆ ಅಂತ ಅಂತಾಳೆ. ಇಲ್ಲಿ ಬರ್ತೀನಿ ಅಂತ ಹೇಳಿದಾಳೆ ಅಂತ ಅದಕ್ಕೆ, ಇಲ್ಲ ಅಮ್ಮ ಇಷ್ಟೊತ್ತಾದರೂ ಅಕ್ಕ ಮನೆಗೆ ಹೋಗಿಲ್ವಂತೆ ಅಂತಂದಾಗ, ಇಷ್ಟೊತ್ತಾದರೂ ಮನೆಗೆ ಹೋಗಿಲ್ವಾ ಯಾಕೋ ಏನೋ ಅಂತ ಭಯ ಪಡ್ತಾಳೆ. ಆಗ ಅಲ್ಲಿಗೆ ಮಂಜು ಬಂದು, ಮನೇಲಿ ಏನೋ ನಡೆದಿರುತ್ತೆ ಅದಕ್ಕೆ ಅವಳು ಮನೆ ಬಿಟ್ಟು ಹೋಗಿರ್ತಾಳೆ ಅದಕ್ಕೆ ನೀನೇನೋ ಈಗ ಮಾತಾಡ್ತೀಯ ಅಂತಂದಾಗ ಇರೋದನ್ನೇ ಹೇಳ್ತಾ ಇರೋದು ಅಂತಾನೆ. ಮನೆಗೆ ಇನ್ನ ಮೀನಾ ಬರದೇ ಇರೋದಕ್ಕೆ ಸೂರ್ಯ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.